ಸಾಕಷ್ಟು ಸಮಯ ಆಗಿದೆ, ಆದರೂ ವಿದ್ಯಾರ್ಥಿಗಳ ಒಂದು ಹೇಳಿಕೆಯ ಮೇರೆಗೆ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಪರಮಪೂಜ್ಯ ಮಹಂತ ತಲೆ ಮಣಿಯುತ್ತ ಈ ಕಾರ್ಯಕ್ರಮದ ಗಣ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಶ್ರೀ ಎಂ ಜಿ ಬಂಡಿವಡ್ಡರ್ ಸರ್, ಮತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ತುಂಬ ಮಹತ್ವಪೂರ್ಣವಾದಂತಹ ಮೌಲ್ಯಯುತವಾದಂತಹ ಮಾತುಗಳನ್ನು ಆಡಿ ನಿಮ್ಮ ಗುರಿ, ನಿಮ್ಮ ಜೀವನವನ್ನು ಹೇಗೆ ರೂಪಿಸಿಕೊಳ್ಬೇಕು ಅನ್ನುವಂತಹ ಹಿತನುಡಿಗಳನ್ನು ಆಡಿದಂತಹ ಇವತ್ತಿನ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ Shri K M Katgihalli sir ಅವರೇ, ಹಾಗೂ ಇಲ್ಲಿ ನೆರೆದಂತಹ ಎಲ್ಲ ಪ್ರಾಧ್ಯಾಪಕ ಬಳಗದವರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಇವತ್ತು ತುಂಬ ಸಂತಸ ಅನಿಸುತ್ತಿದೆ. ಯಾಕಂತಂದರೆ ಮೂರು B Com first, second, third ಮೂರು ತರಗತಿಯ ವಿದ್ಯಾರ್ಥಿಗಳಲ್ಲಿ ಇಲ್ಲಿ ಇದ್ದೀರಿ, ತುಂಬ ಸಭ್ಯತೆಯಿಂದ ನಡೆದುಕೊಳ್ತಾ ಇದ್ದೀರಿ. ಬಿ ಕಾಮ್ ವಿದ್ಯಾರ್ಥಿಗಳಂದ್ರೆ ಏನು ಪಟ್ಟ ಇದೆ ನಿಮಗೆ? ತುಂಬ ಕೀಟಾಳ್ರು ಉಡಾಳ್ರು ಅಂತಾನೆ ಇಲ್ಲಿ ತನಕ ಆ ಒಂದು ತಲೆಗೆ ಪಟ್ಟಿಯನ್ನ ಕಟ್ಕೊಂಡು ಬಂದಿದ್ದ ಬಂದಂತಹ ಒಂದು ಪರಂಪರೆ ಈ ಮಹಾವಿದ್ಯಾಲಯದಲ್ಲಿ ಇತ್ತು. ಅದನ್ನ ಸುಳ್ಳು ಮಾಡಿದಂತಹ ವರ್ಷ ಇದಂತ ನಾನು ಭಾವಿಸ್ತೀನಿ. ನಿಜವಾಗಿಯೂ ನಾನು ಬಹಳ ಅಬ್ಸರ್ವೇಷನ್ ನಾನು ಗಮನಿಸಿದ್ದೀನಿ. ಸುನೀತಾ ಮೇಡಮ್ ಜೊತೆ ಸುನೀತಾ ಮೇಡಮ್ ಜೊತೆ ನಾನು ಮಾತಾಡ್ತಾ ಇರ್ತೀನಿ. ಈ ಸಲದ ಫಸ್ಟ್ ಇಯರ್ ಬ್ಯಾಚ್ ಇದೆ ಅಲ್ಲ, ತುಂಬಾ ಸಭ್ಯತೆಯನ್ನ ಹೊಂದಿದಂತಹ ವಿದ್ಯಾರ್ಥಿಗಳಿಂದ ಕೂಡಿದೆ. ಈಗ ಚಪ್ಪಾಳೆ ತಟ್ಟಿದಿರಿ, ಈ ಚಪ್ಪಾಳೆ ಕೊನೆಯ ಹಂತದ ತನಕ ಇರ್ಲಿ ಅಂತ ಆಶಿಸ್ತೀನಿ. ಯಾಕಂದ್ರೆ ನಿಮ್ಮನ್ನ ಬೀಳ್ಕೊಡುವಂತಹ ಸಂದರ್ಭದಲ್ಲಿಯೂ ನಾ ಇದೇ ಮಾತು ಹೇಳ್ಬೇಕು, ತುಂಬಾ ಒಳ್ಳೆಯ ಬ್ಯಾಚ್. ಆ ಒಳ್ಳೆಯ ಬ್ಯಾಚ್ ಅಂತ ಅನ್ನಿಸ್ಕೊಳ್ಳೋದಿದೆಯಲ್ಲ ಬಹಳ ಕಷ್ಟ ರೀ. ಮೂರು ವರ್ಷದ ಪಯಣದಲ್ಲಿ ಪ್ರತಿಯೊಂದು ಹಂತದಲ್ಲಿಯೂ ನೀವು ಆ ಒಂದು ಶಭಾಷ್ಗಿರಿಯನ್ನ ಪಡ್ಕೊಳ್ತಾ ಹೋಗ್ಬೇಕಾಗ್ತದ. ಸಾಕಷ್ಟು ಘಟನೆಗಳು ಆಗಿ ಹೋಗ್ತವೆ ಮೂರು ವರ್ಷದಲ್ಲಿ. ಯಾವತ್ತೂ ಕೂಡ ಗುರುಗಳು ಹಾಕಿದ ಒಂದು ಗೆರೆಯನ್ನ ದಾಟಬೇಡಿ. ತುಂಬಾ ಒಳ್ಳೆಯ ಗುರುವೃಂದ ಇದೆ ಈ ಮಹಾವಿದ್ಯಾಲಯ. ಈ ವಿದ್ಯಾಪೀಠ ಯುದ್ಧದ ನಿಧಿಯನ್ನ ವಿದ್ಯಾನಿಧಿಯನ್ನಾಗಿ ಮಾರ್ಪಡಿಸಿದಂತಹ ಒಂದು ಸಂಸ್ಥೆ ಏನಾದ್ರೂ ಇದ್ರೆ ಜಗತ್ತಿನೊಳಗ ಅದು ಮೃತ್ಯುಂಜಯ ವಿದ್ಯಾಪೀಠ. ಅದು ನೀವು ಗಮನಿಸಬೇಕು ಅನ್ನುವಂಥದ್ದು. ಯುದ್ಧದ ನಿಧಿಯನ್ನ ವಿದ್ಯಾನಿಧಿಯನ್ನಾಗಿ, ಶಾಂತಿಯ ನಿಧಿಯನ್ನಾಗಿ ಪರಿವರ್ತಿಸಿದಂತಹ ಈ ಸಂಸ್ಥೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡಿಬಾರ್ದು.
ಅಂತ ಕೇಳ್ಕೊಳ್ತೀನಿ. ಬಹಳ ಸಲ ಸಂಘರ್ಷ, ವಿದ್ಯಾರ್ಥಿ ಬಿಸಿ ರಕ್ತ, ತುಂಬಾ ಕುದಿ ಕುದಿ ಅಂತ ರಕ್ತವನ್ನ ಹೊಂದಿದಂತಹ ಯುವಕರು ನೀವು ಯಾವಾಗ್ಲೂ ಒಂದಿಷ್ಟು ಗುರುಗಳನ್ನ ನೋಡಿ ಕಲಿಬೇಕು ಶಾಂತತೆಯನ್ನ. ಎಷ್ಟು ಮುಗ್ಧತೆಯಿಂದ ಶಾಂತ ಚಿತ್ತರಾಗಿ ಇರ್ತಾರೆ. ನಿಮ್ಮ head of the department Sandeep sir ನೋಡಿನೇ ನಾವೆಲ್ಲ ಕಲಿಬೇಕಾಗಿದೆ. ಎಂಥ ಸಂದರ್ಭ ಬಂದ್ರೇನು ಅವರು, ಎಂಥ ಸಂದರ್ಭ ಬಂದ್ರೇನು ಇಲ್ಲ ಅನ್ನೋದೇನು ಇಲ್ಲ. ಅವ್ರ ಮ ಅವ್ರು ಏನೇ ಕೇಳ್ರಿ, ಆಯ್ತು ಆಯ್ತು ಮಾಡೋಣ. ವಿದ್ಯಾರ್ಥಿಗಳು ಕೇಳಿದ್ರು ಹಾಗೆ, ಪ್ರಿನ್ಸಿಪಾಲ್ರು ಕೇಳ್ರಿ, ಯಾರೇ ಕೇಳ್ರಿ, ಇಲ್ಲ ಅನ್ನುವಂತಹ ಮಾತು ಅವರ ಮಾತಲ್ಲಿ ಬರೋದೇ ಇಲ್ಲ. ಯಾಕೆ ಆ ಶಾಂತತೆ ಬರ್ತದ ಅಂತಂದ್ರೆ, ಎಲ್ಲವನ್ನೂ ಯಾರು ಬಲ್ ಬಲ್ಲವರಾಗಿರ್ತಾರೋ ಅವರಿಗೆ ಮಾತ್ರ ಆ ಒಂದು ಶಾಂತತೆ ಬರಲಿಕ್ಕೆ ಸಾಧ್ಯ. ನಮ್ಮ ಎಲ್ಲ ಸೀನಿಯರ್ಸ್ ಪ್ರೊಫೆಸರ್ಗಳನ್ನ ನೋಡ್ರಿ, ಎಷ್ಟು ಶಾಂತವಾಗಿ ಇರ್ತಾರೆ. ಆ? ನಾವು ಅವರನ್ನ ಫಾಲೋ ಮಾಡ್ತಾ ಇದೀವಿ. ಈಗ ಒಂಬತ್ತು ಜನ ಬಂದಿದ್ದೇವಲ್ಲ, ನಾವು ಅವರಿಂದ ಬಹಳಷ್ಟು ಕಲಿತಾ ಇದ್ದೀವಿ ಅನ್ನುವಂಥದ್ದು ಇಲ್ಲಿ ಹೇಳ್ತಾರೆ ಕುವೆಂಪು ಅವರು. ಇನ್ನೊಂದೆರಡು ದಿವಸ ಬಿಟ್ರೆ ವಿಶ್ವ ಮಾನವ ದಿನಾಚರಣೆ ಬರ್ತಾ ಇದೆ. ಅದರ ಪ್ರಯುಕ್ತ ಒಂದೆರಡು ಸ್ಪರ್ಧೆಗಳನ್ನು ಕೂಡ ನಾವು ಏರ್ಪಡಿಸ್ತಾ ಇದ್ದೀವಿ, ಭಾಗವಹಿಸಿ. ಭಾವಗೀತೆ, ಕುವೆಂಪು ವಿರಚಿತ ಭಾವಗೀತೆಗಳ ಗಾಯನ ಸ್ಪರ್ಧೆಯನ್ನ ಸೋಮವಾರ ಏರ್ಪಡಿಸ್ತಾ ಇದ್ದೀವಿ, ನಿಮ್ ಗಮನಕ್ಕೆ ಅದನ್ನು ತರಬೇಕಾಗಿತ್ತು. ಮತ್ತೆ ಕುವೆಂಪು ಅವರ ಬದುಕು ಮತ್ತು ಬರಹ ಭಾಷಣ ಸ್ಪರ್ಧೆ ಇದೆ, ಭಾಗವಹಿಸಿ. ಇವತ್ತು ಬಂದಂತಹ ಅತಿಥಿಗಳು ಸಾಹಿತ್ಯ ಆಸಕ್ತಿಯನ್ನ ನಾನು ನೋಡಿ ಬಹಳ ಆ, ಖುಷಿ ಆಯ್ತು ಸರ್. ಎಷ್ಟು ಚಂದ ವಚನಗಳ ಗಾಯನ ಮಾಡಿದ್ರು, ವಚನ ಗಾಯನ ಮಾಡಿದ್ರು, ಅನೇಕ ಕವಿ ಪುಂಗರ ನುಡಿಗಳನ್ನ ಹೇಳಿದ್ರು. ಯಾವ ವ್ಯಕ್ತಿ ಸಾಹಿತ್ಯದ ಸ್ಪರ್ಶವನ್ನ ಹೊಂದಿರ್ತಾರೋ ಅವರು ತುಂಬಾ ಒಳ್ಳೆಯ ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಅನ್ಲಿಕ್ಕೆ ಇವತ್ತಿನ ಅತಿಥಿಗಳೇ ಸಾಕ್ಷಿ ಅನ್ನುವಂಥದ್ದು. ಅಂದ್ರೆ ಸಾಹಿತ್ಯದ ಸ್ಪರ್ಶ ಯಾಕೆ ನಿಮಗೆ ಬೇರೆ ವಿಷಯ ಇಟ್ಟಿಲ್ಲ? ಕನ್ನಡ ಯಾಕೆ ಇಟ್ಟಿದ್ದಾರೆ, ಇಂಗ್ಲಿಷ್ ಯಾಕೆ ಇಟ್ಟಿದ್ದಾರೆ? ಎರಡು ವರ್ಷ ನೀವು ಆ ಭಾಷಾ ಲ್ಯಾಂಗ್ವೇಜ್ಗಳನ್ನ ಓದ್ತೀರಿ, ಹಾ? ಕನ್ನಡ ಮತ್ತು ಇಂಗ್ಲಿಷ್. ಅಲ್ಲಿ ಏನು ಕೇವಲ ಅಂಕಗಳನ್ನ ಗಳಿಸ್ಲಿಕ್ಕೆ ತಗೊಳ್ತೀರಾ ಆ ಸಬ್ಜೆಕ್ಟನ್ನ? ಇಲ್ಲಲ್ಲ, ಮೌಲ್ಯಗಳನ್ನ ಕಲೀಲಿಕ್ಕೆ. ಇವತ್ತು ಇಂಗ್ಲಿಷ್ ಅಥವಾ ಕನ್ನಡ ಎರಡು ವರ್ಷ ಓದ್ತೀರಿ, ನಾಲ್ಕು ಸೆಮೆಸ್ಟರ್ ಓದ್ತೀರಿ ಅಂತಂದ್ರೆ ನಿಮ್ಮ ಬದುಕನ್ನ ಯಾವ ರೀತಿ ರೂಪಿಸ್ಕೊಳ್ಬೇಕು ಅನ್ನೋದನ್ನೇ ಆ ಪಾಠಗಳು ನಿಮಗೆ ಹೇಳ್ಕೊಡ್ತಾವೆ. ನಾ ಏನಾದ್ರೂ ವಿದ್ಯಾರ್ಥಿಗಳು ಬಹಳ ಗಲಾಟೆ ಮಾಡಿದ್ರೆ ನಿಮ್ಮನ್ನ ದ್ವೇಷ ಮಾಡಂಗಿಲ್ಲ, ನಿಮಗೆ ಸಿಟ್ಟು ಬರ, ನಿಮ್ಮ ಮೇಲೆ ಸಿಟ್ಟು ಬರಲ್ಲ, ನಾವೇ ಏನೋ ತಪ್ಪು ಮಾಡ್ತಾ ಇದ್ದೀವಿ, ಗುರುಗಳೇ ಏನೋ ತಪ್ಪು ಮಾಡ್ತಾ ಇದೀವಿ, ಆ ನಿಟ್ಟಲ್ಲಿ ವಿದ್ಯಾರ್ಥಿಗಳನ್ನ ನಾವು ನಿರ್ಮಾಣ ಮಾಡ್ತಾ ಇಲ್ಲ ಅನ್ನುವಂತಹ ಕೊರಗು ನಮ್ಮಲ್ಲಿ ಕಾಡ್ತದ. ಆ ಕೊರಗು ನಮ್ಮಲ್ಲಿ ಬರದ ರೀತಿಯಲ್ಲಿ ನೀವು ನಡೆದುಕೊಳ್ಬೇಕು. ನಾವು ಪಾಠದ ಸಂದರ್ಭದಲ್ಲಿ ಅನೇಕ ಮೌಲ್ಯಗಳನ್ನ ಹೇಳ್ತಾ ಇದ್ದೀವಿ. ಸುಮ್ಮನೆ ಅಂಕಗಳನ್ನ ತೆಗೆದುಕೊಳ್ಳಿಕ್ಕೆ ಆ ಮೌಲ್ಯಗಳನ್ನ ಹೇಳೋದಿಲ್ಲ, ಅವನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿಕ್ಕೆ ಹೇಳ್ತೀವಿ ಅನ್ನುವಂಥದ್ದು. ಕುವೆಂಪು ಅವರು ಹೇಳ್ತಾರೆ, ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಹೃದಯ ಧ್ವನಿಗೂ ಮಿಗಿಲು ಶಾಸ್ತ್ರ ವಿಭುದೆ. ಈ ಹೃದಯಕ್ಕೆ ತಟ್ಟುವಂತಹ ಮಾತುಗಳನ್ನ ಹೇಳುವಂಥದ್ದೇ ಸಾಹಿತ್ಯ ಅನ್ನುವಂಥದ್ದು. ಅದು ಇಂಗ್ಲಿಷ್ ಸಾಹಿತ್ಯ ಆಗಿರ್ಬೋದು, ಬೇರೆ ಭಾಷೆಯ ಸಾಹಿತ್ಯ ಆಗಿರ್ಬೋದು. ಯಾವ ರೀತಿ ನಾವು ಮೌಲ್ಯಯುತವಾದಂತಹ ಜೀವನವನ್ನ ಕಟ್ಕೊಳ್ಬೇಕು, ಯಾವ ರೀತಿಯಲ್ಲಿ ನಾವು ಪ್ರೀತಿಯ ಜೀವನವನ್ನ ಸಾಗಿಸ್ಬೇಕು. ಯಾವತ್ತು ಒಬ್ಬರನ್ನ ನೋಡಿದಾಗ ಒಬ್ರು ಒಂದು ಮುಗುಳ್ನಗೆ, ನಗುವಿಗೆ ತುಂಬಾ ಪ್ರಸಿದ್ಧಿ. ಸಂತೋಷ್ ಸರ್ ಹೇಳ್ ಅವರನ್ನ ಬಹಳ ಅಪ್ರಿಸಿಯೇಟ್ ಮಾಡ್ತೀರಿ, ಯಾವಾಗ್ಲೂ ನಗ್ನಗ್ತಾ ಇರ್ತಾರೆ. ನಗೋದು ಇದೆ ಅಲ್ಲ, ಅದು ನಮ್ಮ ಆಯುಷ್ಯವನ್ನ ಹೆಚ್ಚು ಮಾಡ್ತದ. ಏನು ದುಡ್ಡು ಕೊಡಂಗಿಲ್ಲ ಬಿಡಂಗಿಲ್ಲ, ನಗೋದ್ರಿಂದ ನಮ್ಮ ಆಯುಷ್ಯ ಹೆಚ್ಚಾಗ್ತದ ಅಂದ್ರೆ ನಗ್ತಾ ಇರ್ಬೋದಲ್ಲ, ಹ್ಮ್ ಹೌದಾ? ಯಾವಾಗ್ಲೂ ನಗ್ನಗ್ತಾ ಇರಿ. ಎಂಥದೇ ಸಂದರ್ಭ ಬರಲಿ, ಕಠಿಣ ಪರಿಸ್ಥಿತಿ ಇರಲಿ, ಒಂದು ಮುಗುಳ್ನಗೆ ನಕ್ಕು ಒಂದಿಷ್ಟು ಖುಷಿಯಾಗಿ ನಗ್ತಾ ಇರಿ, ಇರುವ ಸಮಸ್ಯೆ ಎಲ್ಲ ದೂರ ಆಗ್ತದ ಅನ್ನುವಂಥದ್ದು. ಸುಮ್ಮನೆ ನಗೋದಲ್ಲ, ನಮ್ಮ ಜವಾಬ್ದಾರಿಗಳನ್ನು ಕೂಡ ಅರಿತುಕೊಳ್ಬೇಕು ಅನ್ನುವಂಥದ್ದು. ನಿಮ್ಮ ತಂದೆ ತಾಯಿಗಳ ಒಂದು ಪರಿಸ್ಥಿತಿಯನ್ನು ನೆನಪು ಮಾಡ್ಕೊಳ್ಳಿ. ಇವತ್ತು ನೀವು ಇಷ್ಟೆಲ್ಲ ಸುಂದರವಾದ ಬಟ್ಟೆ, ಸುಂದರವಾದ ತರಗತಿಯಲ್ಲಿ ಕೂತಿದ್ದೀರಿ ಅಂತಂದ್ರೆ ಇವತ್ತು ನಿಮ್ಮ ತಂದೆ ತಾಯಿ ಹೊಲದಲ್ಲಿ ಹರಕಲು ಬಟ್ಟೆ ಹಾಕೊಂಡು ದುಡಿತಾ ಇದ್ದಾರೆ. ಅವರನ್ನ ಒಂದು ಸಲ ಪ್ರತಿ ದಿವಸ ತರಗತಿಯಲ್ಲಿ ಕೂತಾಗ ಒಂದು ಕ್ಷಣ ನೆನಪು ಮಾಡ್ಕೊಳ್ರಿ, ತಂದೆ ತಾಯಿ ಯಾವ ಸ್ಥಿತಿಯಲ್ಲಿದ್ದಾರೆ, ನಾನು ಅವರನ್ನ ಯಾವ ಸ್ಥಿತಿಯಲ್ಲಿ ಇಡಬೇಕು, ಆ ಜವಾಬ್ದಾರಿ ನಂದು, ನನಗೆ ಇಷ್ಟು ಒಳ್ಳೆಯ ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರೆ, ಮುಂದೊಂದು ದಿನ ಅವರನ್ನ ಒಳ್ಳೆಯ ರೀತಿಯ ಅಲ್ಲಿ ಜೀವನವನ್ನು ಸಾಗಿಸುವ ರೀತಿಯಲ್ಲಿ ನಾನು ನನ್ನ ಜೀವನವನ್ನು ರೂಪಿಸ್ಕೊಳ್ಬೇಕು. ಇವತ್ತು ನಿಮ್ಮ ತಂದೆ ತಾಯಿ ಕೊಡುವಂತಹ ಹಣ, ಆಹಾರವನ್ನ ತಿಂದು ನೀವು ಜೀವನವನ್ನ ರೂಪಿಸಿಕೊಳ್ಳುವ ಹಕ್ಕು ನಿಮಗಿದೆ. ಆದರೆ ಇದೇ ನಾಲ್ಕು ವರ್ಷ ಮುಗಿದಾದ ನಂತರ ಒಂದು ತುತ್ತು ಊಟ ಮಾಡುವಾಗಲೂ ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ, ಇದು ಯಾವ ಯಾರ ಬೆವರಿನ ಹಣಿಯಿಂದ ಸಂಪಾದಿಸಿರುವಂಥದ್ದು. ಆ ತುತ್ತು ನೀವು ಹ ಊಟ ಮಾಡುವಾಗ ಪ್ರಶ್ನೆ ಹಾಕೊಂಡಾಗ ಅದು ಆ ತುತ್ತು ನಿಮ್ಮದಾಗಿದ್ರೆ ನಿಮ್ಮ ಜೀವನ ಸಾರ್ಥಕ. ಅದು ತುತ್ತು ಇನ್ನೂ ಅಪ್ಪನ ದುಡಿಮೆಯ, ಅಪ್ಪನ ಬೆವರ ಹಣಿಯ ಇಂದ ಬಂದಂತಹ ಸಂಪಾದನೆ ಆಗಿದ್ರೆ ನೀವು ಅವರಿಗೆ ಒಳ್ಳೆಯ ಬದುಕನ್ನು ಕೊಟ್ಟಿಲ್ಲ ಅಂತಾನೆ ಡಿಸೈಡ್ ಮಾಡಬೇಕಾಗ್ತದ. ಆದ್ರಿಂದ ವಿದ್ಯಾರ್ಥಿಗಳಲ್ಲಿ ಒಂದು ವಿನಂತಿ ಏನ್ ಮಾಡ್ಕೊಳ್ತೀನಿ ಅಂದ್ರೆ, ಸಿಕ್ಕ ಅವಕಾಶವನ್ನ, ಇಷ್ಟು ಸಮಯ ನಿಮಗೆ ಲೈಫಲ್ಲಿ ಫ್ರೀ ಆದ ಅವಕಾಶ ಅಂದ್ರೆ, ಆ, ಇಂತಹ ಸಮಯ ನಿಮಗೆ ಜೀವನದಲ್ಲಿ ಎಲ್ಲೂ ಕೂಡ ಸಿಗಲ್ಲ. ಈಗೇನ್ ನಾಲ್ಕು ವರ್ಷ, ಮೂರು ವರ್ಷ ಪಿ ಜಿ ಮಾಡಿದ್ರೆ ಇನ್ನೊಂದೆರಡು ವರ್ಷ, ಒಂದು ಐದು ವರ್ಷ ಸಿಗ್ತದ. ಆ ಐದು ವರ್ಷ College life is golden life ಅಂತಾರೆ. ಎದಕ್ಕೆ? ಎಂಜಾಯ್ ಮಾಡ್ಲಿಕ್ಕ ಅಲ್ಲ, ಓದಿ ಜ್ಞಾನ ಸಂಪಾದನೆಯನ್ನ ಮಾಡಿಕೊಂಡು ಗುರಿಯನ್ನ ಇಟ್ಕೊಂಡು ಆ ಗುರಿಗೆ ತಕ್ಕಂತಹ ಪ್ರಯತ್ನಗಳನ್ನ ಮಾಡಲಿಕ್ಕೆ ಅದು ಗೋಲ್ಡನ್ ಲೈಫ್ ಅಂತ ಸ್ವೀಕರಿಸಿ ಅದನ್ನು ಒಳ್ಳೆಯ ರೀತಿ ಒಂದು ನಿಮಿಷ ಬಳಸ್ಕೊಳ್ತಾ ಇದ್ದೀರಿ ಅಂದರೆ ಸದುಪಯೋಗ ಜ್ಞಾನದ ಸಂಪಾದನೆಗಾಗಿ ಬಳಸ್ಕೊಳ್ರಿ ಅಂತ ವಿನಂತಿಸ್ಕೊಳ್ತಾ, ನೀವು ಯಾವ ಗುರಿಯನ್ನು ಇಟ್ಕೊಂಡಿದ್ದೀರಿ, ನಾ ಮೊದಲ ತರಗತಿ ಎರಡು ಮೂರು ತರಗತಿಯಲ್ಲಿ ಅದನ್ನೇ ಹೇಳಿದ್ದೀನಿ. ಯಾಕಂದರೆ ಗುರಿ ಇಟ್ಕೊಳ್ಳಾರ್ದೆ ಓದೋದು ಬೇಡ ಅಂತ. ಒಂದು ಗುರಿಯನ್ನು ಇಟ್ಕೊಳ್ಳಿ, ಅದಕ್ಕೆ ತಕ್ಕದಾದಂತಹ ಸ್ನೇಹಿತರ ಬಳಗವನ್ನು ಕಟ್ಕೊಳ್ಳಿ. ಇವತ್ತಿನಿಂದಲೇ ಆ ಪ್ರಯತ್ನವನ್ನು ಶುರು ಮಾಡ್ರಿ. ನಿಮ್ಮ ಡಿಗ್ರಿ ಮುಗಿಯೋ ಹಂತಕ್ಕೆ ನೀವು ಆ ಆ ಗುರಿಗೆ ತಕ್ಕಂತಹ ಜ್ಞಾನವನ್ನು ಸಂಗ್ರಹಿಸುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಮುನ್ನಡೆದಿರಬೇಕು ಅನ್ನುವಂತಹ ಆಶಯವನ್ನು ವ್ಯಕ್ತಪಡಿಸ್ತಾ, ಇದರ ಜೊತೆಗೆ ನೀವು ಉದ್ಯೋಗವನ್ನು ಪಡೀರಿ, ಸಂಪಾದನೆ ಮಾಡಿರಿ. ಆದರೆ ಇನ್ನೊಂದು ಆಶಯ ಏನಂದರೆ ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಗಳಾಗಿ ರೂಪುಗೊಳ್ರಿ ಅಂತ. ಸತ್ಪ್ರಜೆಗಳಾಗಿ, ದೇಶಕ್ಕೆ ಸತ್ಪ್ರಜೆ ಸತ್ತ ಪ್ರಜೆಗಳಾಗೋದು ಬೇಡ, ಸತ್ಪ್ರಜೆಗಳಾಗಿ ಒಳ್ಳೆಯ ಜೀವನವನ್ನು, ಅಮೂಲ್ಯವಾದಂತಹ ಜೀವನವನ್ನು ಕಟ್ಕೊಳ್ಳಿ ಅಂತ ಆಶಿಸ್ತಾ ಮತ್ತೊಂದು ಸಲ ಮಗದೊಂದು ಸಲ ಪ್ರಥಮ ವರ್ಷದ ವಿದ್ಯಾರ್ಥಿಗಳನ್ನು ನಮ್ಮ ಮಹಾವಿದ್ಯಾಲಯಕ್ಕೆ ಸ್ವಾಗ ಸ್ವಾಗತಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.